ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಿದು ಶ್ರೇಷ್ಠ ಬದಲಾಗಿಬಿಟ್ಲ. ಇಷ್ಟು ದಿನ ಇದ್ದದ ಶ್ರೇಷ್ಠ ಬೇರೆ, ಮುಂದೆ ಕಾಣಿಸ್ಕೊಳ್ಳೋ ಶ್ರೇಷ್ಠ ಬೇರೆ. ಈ ಕಡೆ ಸ್ಕೆಚ್ ಮಾಡ್ತಿರೋ ಶ್ರೇಷ್ಠನ ಮಹಾ ಸ್ಕೆಚ್ ಏನಾಗಿದೆ, ಈ ಕಡೆ ಕಂಡೀಷನ್ ಹಾಕ್ಬಿಟ್ರಲ್ಲ ಕುಸುಮಾ ಆಂಟಿ. ಜೊತೆಗೆ ಕಥೆಯಲ್ಲಿ ಒಂದು ಸಣ್ಣ ಬದಲಾವಣೆ ಆಗ್ಬಿಟ್ಟಿದೆ. ಏನದು ಪೂಜಾಗೆ ಶಾಕ್ ಕೊಡ್ತಿರೋ ಶ್ರೇಷ್ಠ ಮಾಡ್ತಿರೋದೇನು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮಾ ಆಂಟಿ ಅಂತೂ ಶ್ರೇಷ್ಠ ಅಪ್ಪಂಗೆ ಕಾಲ್ ಮಾಡಿದ್ದೆ, ಆ ಕಡೆ ಆ ತರಾಟೆಗೆ ತೊಗೊಂಡಿದ್ದೆ, ಈ ಕಡೆ ತಾಂಡವ್ಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಯಾಕಂದರೆ ಇನ್ನು ನಾನು ಆ ಮದುವೆಗೆ ಹೋಗೋದಿಲ್ಲ ಅಂತ ಕುಸುಮಾ ಆಂಟಿ ಹೇಳ್ಬಿಡ್ತಾರೆ. ಅಬ್ಬಾ ಮದುವೆಗೆ ಬರೋದಿಲ್ವಲ್ಲ ನಾನು ಬಚಾವ್ ಅಂತ ತಾಂಡವ್ ಅನ್ಕೋತಾರೆ. ಆದರೆ ಅನ್ಕೊಳ್ಳೋಕೆ ಸೆಕೆಂಡಲ್ಲೇ ಮತ್ತೊಂದು ಸಿಡಿಮದ್ದನ್ನು ಸಿಡಿಸ್ತಾರೆ ಕುಸುಮಾ ಆಂಟಿ. ಈ ಕಡೆ ನಾವು ಮದುವೆಗೆ ಹೋಗೋದಲ್ಲ, ನೀನು ಕೂಡ ಮದುವೆಗೆ ಹೋಗ್ತಿಲ್ಲ ಅಂತ ಏನಮ್ಮ ಮಾತಾಡ್ತಿದ್ಯಾ, ನನ್ನ ಫ್ರೆಂಡ್ ಅವಳು ಮದುವೆಗೆ ಹೋಗಿಲ್ಲ ಅಂದರೆ ಅವಳು ಬೇಜಾರು ಮಾಡ್ಕೊಳ್ಳೋದಿಲ್ವಾ ಅಂತ. Because ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ತಾನು ಮದುವೆಗೆ ಹೋಗಿಲ್ಲ ಅಂದರೆ ಮದುವೆ ಹೇಗೆ ನಡೆಯತ್ತೆ ಅಂತ. ಅದಕ್ಕೋಸ್ಕರನೇ ಹೇಳ್ತಾ ಇದ್ರೆ, ಯಾಕಪ್ಪ ಅವಳು ನಿನ್ನ ಭಾರಿ ಫ್ರೆಂಡ್ ನೋಡು, ಅದಕ್ಕೆ ಮದುವೆಗೆ ಹೋಗಬೇಕು ನೀನು, ನಾವು ಹೋಗ್ತಿಲ್ಲ ನೀನು ಹೋಗ್ತಿಲ್ಲ ಅಷ್ಟೇ, ಹೋಗ್ತಿಲ್ಲ ಅಂದರೆ ಹೋಗ್ತಿಲ್ಲ ಅಂತಿದ್ರೆ ಸರಿ ಆಯಿತು ಬಿಡು ಹೋಗೋದಿಲ್ಲ ಅಂತ ಹೇಳ್ತಾರೆ ತಾಂಡವ್ ಅವರು. ಹೇಗೋ ಸುಳ್ಳು ಹೇಳಿ ಮುಂದೆ ಹೋದ್ರಾಯ್ತು, ಅಮ್ಮನ ಬಾಯಿಗೆ ಯಾರು ಸಿಕ್ಕಾಕೋತಾರೆ ಅಂತ. ಹೋ ಏನು ಅನ್ಕೊಂಬಿಟ್ಟಿದ್ಯಾ ಈಗ, ಅಮ್ಮಂಗೆ ಸುಳ್ಳು ಹೇಳ್ಬಿಟ್ಟು ಆಮೇಲೆ ಹೇಗೆ ಬೇಕಾದ್ರೆ ಹೋಗ್ಬಿಡೋಣ ಅಂತ ಅನ್ಕೊಂಬಿಟ್ಟಿದ್ಯಾ? ಒಂದು ತಿಳ್ಕೊ, ಯಾವುದೇ ಕಾರಣಕ್ಕೂ ನೀನು ಮದುವೆಗೆ ಹೋಗೋದಕ್ಕೆ ನಾನು ಬಿಡುವುದಿಲ್ಲ. ಅವತ್ತು ನೀನು ನನ್ನ ಕಣ್ಮುಂದೆ ಏನೇ ಇರ್ತೀಯ, ಎಲ್ಲೂ ನನ್ನ ಕಣ್ಣಂಗೆ ಮರಿ ಹಾಗೆ ಹೋಗುವಾಗಿಲ್ಲ ಇಡೀ ದಿನ ಅಂದ ತಕ್ಷಣ ಇಲ್ಲಿ ತಾಂಡವ್ಗಂತೂ ಹಾಗೆ ಜೀವ ಉಸಿರು ನಿಂತೋದಾಗ ಆಗ್ಬಿಡುತ್ತೆ. ಅಬ್ಬಬ್ಬ ಏನಿದು ಅಮ್ಮ ಈ ರೀತಿ ಕಂಡೀಷನ್ ಆಗ್ತಿದ್ದಾರೆ, ಏನು ಮಾಡಲಿ ಅಂತ, ನನಗೆ ಒಳ್ಳೆ ಹಾಸ್ಟೆಲ್ ಫೀಲ್ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಬಿಡು, ಹಾಸ್ಟೆಲ್ಲೇ ಅನ್ಕೋ, ನಾನು ವಾರ್ಡನ್ನೇ ಅನ್ಕೋ ಅಂತಾರೆ. Because ಯಾಕೆ ಅಂದರೆ ಕುಸುಮ ಅವರು ಆಯ್ತಮ್ಮ ಸರಿ ಆಯ್ತು ನಾನೀಗ ಆಫೀಸ್ಗೆ ಹೋಗ್ತೀನಿ ಅಂತ ಕೈ ಮುಗ್ದು ಹೋಗ್ತಿದ್ರೆ ತಾಂಡವ್ ನಿಂತ್ಕೋ, ಏಳು ಗಂಟೆ ಒಳಗಡೆ ನೀನು ಇಲ್ಲಿ ಇದ್ಬಿಡ್ಬೇಕು ಅಂತ ಕಂಡೀಷನ್ ಆಗ್ತಾರೆ. ಇದರಿಂದ ತಾಂಡವ್ಗೆ ಇರ್ಸು ಮುರ್ಸಾಗ್ತಾರೆ. Because ಇಲ್ಲಿ ಕುಸುಮ ಅವ್ರಿಗೆ ಗಂಡ ಹೇಳಿದ ಮಾತನ್ನ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟಿದ್ದಾರೆ, ಧರ್ಮ ಅಂಕಲ್ ಮಾತನ್ನ. ಮಗ ಆದಿ ತಪ್ಪಿಬಿಟ್ರೆ ತಪ್ಪುತ್ತಿದ್ದರೆ ಏನು ಮಾಡೋದು ಅಂತ ಅದಕ್ಕೋಸ್ಕರನೇ ತುಂಬ ಸ್ಟ್ರಿಕ್ಟ್ ಆಗ್ತಿದ್ದಾರೆ. ಜೊತೆಗೆ ಆ ಮನೆ ಪಾಲು ಗೀಲು ಎಲ್ಲ ಹೊರಟೆ ಹೋಗ್ಬಿಡ್ತು, ಈಗ ಎಲ್ಲ ಕೂಡ ಒಂದೇ ಮನೆ ರೀತಿ ನಡ್ಕೋತಿದ್ದಾರೆ. ಜೊತೆಗೆ ಈ ಕಡೆ ಹಾಸ್ಟೆಲ್ ಫೀಲೇ ಬರಲಿ, ನಾನು ವಾರ್ಡನ್ನೇ ಅಂದ್ಕೋ, ಏಳು ಗಂಟೆ ಒಳಗಡೆ ಮನೇಲಿ ಇದ್ಬಿಡ್ಬೇಕು, ಎಲ್ಲೆಲ್ಲೋ ಹೋಗಿ ತಿರ್ಕೊಂಡು ಬರುವುದಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭಾಗ್ಯ ಕೂಡ ಕೆಲ್ಸಕ್ಕೆ ಹೋಗೋಕ್ಕೆ ಬರ್ತಿದ್ದಾರೆ. ಆಶೀರ್ವಾದ ತೊಗೊಂಡಿದೆ ಅತ್ತೆ, ಎಲ್ಲ ಕೂಡ ಮಾಡಿಟ್ಟಿದ್ದೀನಿ, ತೊಗೊಂಬಿಡಿ ಅನ್ ಎಲ್ಲ ಟೈಮ್ ಟೈಮಿಗೆ ಸರಿಯಾಗಿ ಟ್ಯಾಬ್ಲೆಟ್ಸು ಊಟ ಎಲ್ಲ ಮಾಡಿ ಅಂತ ಹೇಳ್ತಾರೆ. ಸರಿ ಆಯ್ತಮ್ಮ, ನಿಂದು ಕ್ಯಾರಿಯರ್ ಅಂದಾಗ ಅಡುಗೆ ಮನೇಲಿದೆ ತೊಗೊಂಡು ಹೋಗ್ತೀನಿ ಅಂತ ಹೇಳಿ ಹೋದ್ರ ಹೋದರೆ ನೋಡಿದ್ಯಾ ನನ್ನ ಸೊಸೆ ಹೇಗೆ ಅಂತ, ಅವಳಿಂದ ಕೂಡ ಸ್ವಲ್ಪ ಕಲ್ತ್ಕೊ, ಮನೆ ಕೆಲಸ ಎಲ್ಲನೂ ಕೂಡ ಮಾಡಿ ಎಲ್ಲ ನಿಭಾಯಿಸಿ ಹೇಗೆ ಕೆಲ್ಸಕ್ಕೆ ಹೋಗ್ತಾಳೆ ನನ್ನ ಆಶೀರ್ವಾದ ತೊಗೊಂಡು ಅಂತ ಅವಳಿಂದನೂ ನೋಡಿ ಕಲಿ ಅಂತಿದ್ರೆ, ಹೌದೌದು ನೋಡಿ ಕಲಿಬೇಕು, ಸಾಕು ನಿಂದು, ನನಗಂತೂ ಸಾಕು ಸಾಕಾಗೋಗಿದೆ ಅಂತ ಹೇಳಿ ತಾಂಡವಲ್ಲಿಂದ ಹೊರಟ್ರೆ ಆ ಕಡೆ ಶ್ರೇಷ್ಠಾಗಿ ಅವ್ರ ತಂದೆ ಕಾಲ್ ಮಾಡಿದ್ದಾರೆ.
ಕಾಲ್ ಮಾಡಿದ್ದೆ, ಈ ಕಡೆ ಯಾವಾಗ ಮನೆಗೆ ಬರ್ತೀಯಾ ಅಂತ ಹೇಳ್ತಿದ್ರೆ ನಾನು ಬರ್ತೀನಿ ಬಿಡಪ್ಪ, ನನಗೆ ಯಾವಾಗ ಬ್ಯುಸಿ ಆಗಿರ್ತೀನಿ, ಯಾವಾಗ ಫ್ರೀ ಆಗಿರ್ತೀನೋ ಆಗ ಅಂದಾಗ ಹೌದೌದು, ಇಲ್ಲಿ ಊರಿನ ಜನಗಳೆಲ್ಲ ಆಡ್ಕೊಳ್ಳೋಕ್ಕೂ ಮುಂಚೆ ಮೊದಲು ಬ ಮದುವೆ ಆಗ್ಬಿಟ್ಟು ಹೋಗು, ಸುಮ್ಮನೆ ಈ ರೀತಿ ಮದುವೆನ ಮುಂದಕ್ಕೆ ಹಾಕೋದು ಎಲ್ಲ ಮಾಡಬೇಡ. ಆ ಕುಸುಮ ಅವ್ರು ಬೇರೆ ಕಾಲ್ ಮಾಡಿ ನನ್ನನ್ನು ಹೇಗೆಲ್ಲ ಬೈದ್ರು ಗೊತ್ತಾ? ಅವ್ರು ಬೈತಿದ್ರಲ್ಲೂ ಅರ್ಥ ಇದೆ, ನೀನು ಮದುವೆ ವಿಷಯವಾಗಿ ಕಾಲ್ ಮಾಡಿ ಬೈದಾಕ್ಬಿಟ್ರು, ಆ ನಿಮ್ಮ ಮಗಳನ್ನ ಮದುವೆ ಆಗಿರೋ ಹುಡುಗನ ಕೊಡ್ತಿದ್ದೀರಾ ಹಾಗೆ ಹೀಗೆ ಅಂತ, ನಮಗೆ ಎಲ್ಲೆಲ್ಲೂ ಅವಮಾನ ಆಗ್ತಿದೆ, ನಿನ್ನಿಂದ ತಲೆ ಎತ್ಕೊಂಡು ಓಡಾಡೋಕೆ ಆಗ್ತಾ ಇಲ್ಲ ಅಂದಾಗ ಏನು ಆ ಕುಸುಮ ಆಂಟಿ ಕಾಲ್ ಮಾಡಿದ್ರೆ ಅವ್ರಿಗೇನು ಮಾಡೋ ಕೆಲಸ ಇಲ್ವಾ? ಸುಮ್ಮನೆ ವಿನಾಕಾರಣ ನನ್ನ ಮದುವೆ ವಿಷಯಕ್ಕೆ ಅವ್ರು ಯಾಕೆ ಬರ್ತಾರೆ? ನಾನು ಯಾರದೇ ಮಾತು ಕೇಳೋದಿಲ್ಲ, ನನ್ನ ಇಷ್ಟ ನನ್ನ ಮದುವೆ. ಅಪ್ಪ ನಿಮಗೂ ಹೇಳ್ತಿದ್ದೀನಿ ಕೇಳಿಸ್ಕೊಳ್ಳಿ, ಸುಮ್ಮನೆ ನನಗೆ ಟಾರ್ಚರ್ ಮಾಡಬೇಡಿ, ನನ್ಗೆ ಗೊತ್ತಿದೆ ನಾನು ಯಾವಾಗ ಮದುವೆ ಆಗಬೇಕು ಏನಾಗಬೇಕು ಅಂತ, ನಾನು ಯಾತಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತಂದರೆ ಏನು ಮಾತಾಡ್ತಿದ್ಯಾ ನೀನು? ಶ್ರೇಷ್ಠ, ನೀನು ಮದುವೆ ಆಗಿರೋ ಹುಡುಗ ಹಂಗೆ ಎರಡು ತಿಂಗಳಲ್ಲೇ ಹೆಂಡತಿ ಸತ್ತೋಗ್ಬಿಟ್ಲು ಹಾಗೆ ಹೀಗೆ ಅಂದೆ, ನಾವು ಸುಮ್ಮನೆ ಆದರೆ ಅಲ್ಲಿ ನೋಡಿದ್ರೆ ಹೇಗೆಲ್ಲ ಬೈತಿದ್ದಾರೆ ಗೊತ್ತಾ ಅಂದಾಗ ನಾನು ಸ ಹೇಳಿದ್ದೀನಿ, ಮತ್ತೆ ಮತ್ತೆ ಅವತ್ತೇ ಮದುವೆ ವಿಷಯನ ಮಾತಾಡಿದ್ದೀನಿ, ಗಲಾಟೆ ಆಗಿದೆ, ಸುಮ್ಮನೆ ಅದನ್ನೇ ತೆಗೆದು ಮಾತಾಡಬೇಡಿ ಅಂದಾಗ ಸರಿ ಏನೋ ಆಯಿತು ಮಾಡ್ಕೋತಾ ಇದೆಯಾ, ಇನ್ನೇನು ಹೆತ್ತಿರೋ ಕರ್ಮಕ್ಕೆ ಮದುವೆ ಮಾಡಿಸೋಣ ಅಂದ್ರೂ ಕೂಡ ಬರ್ತಿಲ್ವಲ್ಲ, ನಿನ್ನ ದೋಷ ನಿವಾರಣೆ ಆಗಬೇಕಮ್ಮ, ಇಲ್ಲ ಅಂದರೆ ನೀನು ಮದುವೆ ಆಗ್ತಿರೋ ತಾಗೆ ತೊಂದರೆ ಆಗತ್ತೆ ಅಂತ ಹೇಳ್ತಿದ್ರೆ ನಾನು ಯಾವುದೇ ರೀತಿ ಯಾವುದೇ ಬಾಳಿಕಮ್ಮದ ಜೊತೆ ಕೂಡ ಮದುವೆ ಆಗಲ್ಲ ಅಂತ ಶ್ರೇಷ್ಠ ಹೇಳ್ತಾರೆ. ನೀನು ಆಗೋದಿಲ್ಲ ಅಂದರೆ ಬಿಡೋರು ಯಾರು, ಇಷ್ಟೆಲ್ಲ ಕೇಳ್ಕೊಂಡಿದ್ದೀವಿ, ಇದನ್ನಂತೂ ಮಾಡೇ ತೀರಬೇಕು ನಾವು, ಯಾವುದೇ ಕಾರಣಕ್ಕೂ ನಿನ್ನ ಮಾತಿಗೆ ಹೋಗೋಡೋಕ್ಕಾಗೋದಿಲ್ಲ, ನಾಳೆ ಬರ್ತಾ ಇದ್ದೀವಿ, ಎಲ್ಲ ರೀತಿ ಶಾಸ್ತ್ರಕ್ಕೂ ಕೂಡ ರೆಡಿ ಆಗು, ನಾನು ಬಾಳೆಕಂಬ ಜೊತೆ ನಿನ್ನ ಮದುವೆ ಮಾಡಿಸೇ ಮಾಡಿಸ್ತೀನಿ ಅಂತ ತಂದೆ ಹೇಳ್ತಾರೆ. ಇದರಿಂದಾಗಿ ಶ್ರೇಷ್ಠ ಉರ್ದೋಗ್ತಾಳೆ, ಇಲ್ಲ ಅದು ಇದು ಅಂತ ಕಾಲ್ ಕಟ್ ಮಾಡ್ತಾಳೆ. ನಂತರ ಏನಿದು ಇವಳು ಮದುವೆಯಿಂದ ನಾವು ಇನ್ನೂ ಯಾರ್ಯಾರ ಹತ್ರ ಏನೇನು ಅನ್ನಿಸ್ಕೋಬೇಕು, ಏನಪ್ಪ ಮಾಡೋದು, ಎಂಥವ್ನ ಮದುವೆ ಆಗ್ತಿದ್ದಾಳೆ ಇವಳು ಅಂತ ಅನ್ಕೋತಾ ಇದ್ರೆ ಅಷ್ಟರಲ್ಲಿ ಅವ್ರ ಮನ್ಸು ಬರುತ್ತೆ, ಇದು ಎಲ್ಲದರಿಂದ ಬಚಾವಾಗಬೇಕು ಅಂದರೆ ಮದುವೆ ನಿಲ್ಲಿಸ್ಬಿಡು ಅಂತ ಹೇಳುತ್ತೆ. ಮದುವೆ ನಿಲ್ಲಿಸ್ಬಿಡುದಾ, ಆಗ ನಾನು ನನ್ನ ಮಗಳನ್ನ ಕಳ್ಕೊಬೇಕಾಗತ್ತೆ, ಹೇಗೆ ಕಳ್ಕೊಳ್ಳಿ ನನ್ನ ಮಗನ ಅಂದಮೇಲೆ ಮದುವೆ ಮಾಡಿಸ್ಬಿಡು, ಹೇಗಲೂ ಎರಡು ತಿಂಗಳಲ್ಲಿ ಹೆಂಡತಿ ಸತ್ತೋಗಿದ್ದಾಳೆ ಅಂತ ಹೇಳ್ತಿದಾರಲ್ಲ ಅಂತ ಮನಸ್ಸು ಹೇಳ್ಬಿಟ್ಟು ಹೋಗುತ್ತೆ. ಏನು ಮಾಡೋದು ನಮ್ಮ ಹಣೆ ಬರ ಕರ್ಮಕಾಂಡ ಅಂತ ಅಂಕಲ್ ಅನ್ಕೋತಿದ್ದಾರೆ. ಬಟ್ ಇದರಲ್ಲಿ ಒಂದು ಟ್ವಿಸ್ಟ್ ಇದೆ, ಕಥೆಯಲ್ಲಿ ಒಂದು ಸಣ್ಣ ಬದಲಾವಣೆ ಆಗಿದೆ, ದೊಡ್ಡ ಬದಲಾವಣೆ ಅಂತಾನೆ ಹೇಳ್ಬಹುದು. ಅಂದು ಎಂಗೇಜ್ಮೆಂಟಲ್ಲಿ ತಾಂಡವ್ಗೆ ಮದುವೆನೇ ಆಗಿಲ್ಲ, ಅವ್ರ ಅಣ್ಣನ ಮಗಳು ಮಗು ಅದು ಅಂತ ಹೇಳ್ಬಿಟ್ಟಿದ್ರು. ಆದರೆ ಈಗ ನಿಜವಾಗ್ಲೂ ಕೂಡ ತಾಂಡವ್ಗೆ ಮದುವೆ ಆಗಿದೆ, ಬಟ್ ಎರಡು ತಿಂಗಳಿಗೆ ಹೆಂಡತಿ ಸತ್ತೋಗ್ಬಿಟ್ಟಿದ್ದಾಳೆ. ಆ ಅವ್ರಿಗೆ ಯಾವುದೇ ರೀತಿ ಹೆಂಡತಿ ಇಲ್ಲ, ಹೆಂಡತಿ ಸತ್ತಿರೋ ವಿಧವಾ ವ್ಯಕ್ತಿ ಅಂತ ಹೇಳಿ ಇಲ್ಲಿ ಕತೆನ ಸ್ವಲ್ಪ ಟ್ವಿಸ್ಟ್ ಕೊಟ್ಟಿದ್ದಾರೆ. ಜೊತೆಗೆ ಈ ಕಡೆ ಹಾಗಂದ ಮೇಲೆ ಇಲ್ಲಿ ಶ್ರೇಷ್ಠ ತಂದೆಗೂ ಕೂಡ ಇಲ್ಲಿ ತರುಣ್ಗೆ ಮದುವೆ ಆಗಿದೆ, ಎರಡು ತಿಂಗಳಲ್ಲಿ ಹೆಂಡತಿ ಸತ್ತೋಗಿದ್ದಾಳೆ ಅಂತ ಅನ್ಕೊಂಡಿದ್ದಾರೆ. ಬಟ್ ಇನ್ನೂ ಕೂಡ ಹೆಂಡತಿ ಮಕ್ಕಳಿದ್ದಾರೆ ಅನ್ನೋ ಸತ್ಯ ಅವ್ರಿಗಿನ್ನೂ ಗೊತ್ತಿಲ್ಲ. ಶ್ರೇಷ್ಠ ಈ ರೀತಿ ಸತ್ಯವನ್ನ ಮರೆಮಾಚಿದ್ದಾರೆ. ಈ ಒಂದು ಸಣ್ಣ ಬದಲಾವಣೆ ಕಥೆಲಾಗಿದೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ ಉರ್ದೋಗ್ತಿದ್ದಾಳೆ. ಆ ಕುಸುಮ ಆಂಟಿ, ಆ ಭಾಗ್ಯ, ಪೂಜಾ ಮೂವರು ಕೂಡ ಇಟ್ಕೊಂಡಿದ್ದೆ ನನ್ನ ಲೈಫಲ್ಲಿ ಆಟ ಆಡ್ತಿದ್ದಾರೆ, ಏನು ಅನ್ಕೊಂಡಿದ್ದಾರೆ ಅವರು, ಏನು ಮಾಡ್ತಿದ್ದಾರೆ ಅವ್ರು ನನ್ನ ಜೀವನದಲ್ಲಿ? ಇವ್ರು ಎಲ್ಲರಿಗೂ ಕೂಡ ಸರಿಯಾದ ಪಾಠ ಕಳಿಸಿ ಕಳಿಸ್ತೀನಿ. ನನಗೆ ನೆಮ್ಮದಿ ಹಾಳು ಮಾಡ್ತಿದಾರಲ್ವ, ನನ್ನ ಮದುವೆ ವಿಷಯ ಕಟ್ಕೊಂಡು ಅವ್ರಿಗೇನು ಆಗಬೇಕಾಗಿದೆ, ಮಾಡೋಕೆ ಕೆಲಸ ಇಲ್ಲ ಅಲ್ವಾ, ಅದಕ್ಕೆ ಇಷ್ಟೆಲ್ಲ ಆಡ್ತಿದ್ದಾರೆ ಅವರು ಅಂತ ಹೇಳಿ ಇಲ್ಲಿ ಇಷ್ಟ ಇಷ್ಟ ಉರ್ದು ಹೋಗ್ತಾ ಇದ್ರೆ ಅಷ್ಟರಲ್ಲಿ ಮೊದಲು ಆ ಪೂಜಾನ ಮನೆಯಿಂದ ಹೇಗಾದರೂ ಮಾಡಿ ಓಡಿಸ್ಬೇಕು ಅಂತ ಅಂದ್ಕೊಂಡು ಈ ಕಡೆ ಪೂಜಾ ಬಟ್ಟೆಗಳನ್ನೆಲ್ಲ ಕಬೋರ್ಡಿಂದ ಎತ್ಕೊಂಡಿದ್ದೆ. ಈ ಕಡೆ ಇಷ್ಟ ಬಂದಿದ್ದೆ ಈ ಪೂಜಾ ಅಂತ ಹೇಳಿ ಹಾಲ್ನಲ್ಲಿ ಎಲ್ಲ ಬಟ್ಟೆಗಳು ಕೂಡ ಕೆಡವಾಗ್ಬಿಡ್ತಾಳೆ. ತಕ್ಷಣ ಬಂದಿದ್ದೆ, ನೀನು ಯಾಕೆ ನನ್ನ ಬಟ್ಟೆಗಳನ್ನೆಲ್ಲ ಇಲ್ಲಿ ಹಾಕ್ತಾ ಇದೆಯಾ ಅಂತ ಹೇಳ್ತಿದ್ರೆ, ಹಾಕಿದ್ರೆ ಗೊತ್ತಾಗೋದಿಲ್ವಾ, ಮನೆ ಬಿಟ್ಟು ಹೋಗು ಅಂತ, ನಾಚಿಕೆ ಆಗೋದಿಲ್ವಾ ನನ್ನ ಮನೇಲಿರೋಕೆ, ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾಳೆ ಈ ಕಡೆ ಶ್ರೇಷ್ಠ. ನಂತರ ಈ ಕಡೆ ಬಟ್ಟೆ ಮಧ್ಯ ಆ ಒಂದು ಬಟ್ಟೆ ಕೂಡ ಕಾಣಿಸ್ಕೊಂಡ್ಬಿಡುತ್ತೆ. ಬಟ್ಟೆ ನೋಡಿದ್ದೆ ಶಾಕ್ ಆಗ್ತಿದ್ದಾಳೆ, because ಆ ಬಟ್ಟೆ ಬೇರೆ ಯಾವುದು ಅಲ್ಲ, ಅಲ್ಲಿ ಗುರುಗಳ ಹತ್ರ ಹೋಗಿದ್ದಾಗ ಇದ್ದಿ ಹಾಕೊಂಡಿದ್ದಂಥ ಪೂಜಾ ಬಟ್ಟೆಗಳನ್ನ ನೋಡೇ ಬಿಡ್ತಾಳೆ ಇಲ್ಲಿ ಶ್ರೇಷ್ಠ. ನೋಡಿದ್ದೆ ಬಟ್ಟೆ ಎತ್ಕೋತಾಳೆ, ಏನಿದೆಲ್ಲ ಅಂತ ಕೇಳ್ತಿದ್ರೆ, ಏನಿದೆಲ್ಲ ಇದು ಹೇಗೆ ಬಂತು ಅಂತ ಕೇಳ್ತಿದ್ದಾಳೆ. ಏನಿದೆಲ್ಲ ಇದು ಹೇಗೆ ಬಂತು ಅಂತ ಕೇಳ್ತಿದ್ಯಲ್ಲ, ಇದಕ್ಕೇನು ಕೈ ಕಾಲಿದ್ಯಾ, ಬಂದಿದೆ ಅಂದರೆ ಅದನ್ನು ನಾವೇ ಇಟ್ಟಿರ್ತೀವಿ ಅಂತ ತಾನೇ ಅಂತ ಹೇಳ್ತಿದ್ರೆ, ಹಾಗಿದ್ರೆ ಆ ಗುರುಗಳು ಎಲ್ಲ ಕೂಡ ನಾಟಕನ, ಹಾಗಿದ್ರೆ ಅಲ್ಲಿ ಇದ್ದಿದ್ದು ನೀನಾ ಅಂತ ಕೇಳ್ತಿದ್ರೆ, ಹೌದು ನಾನೇ ಇದ್ದಿದ್ದು, ನಾನೇ ಮಾಡಿದ್ದು, ನನ್ನ ಅಕ್ಕನ ವಿಷಯಕ್ಕೆ ಬಂದರೆ ಏನಾಗುತ್ತೆ ಅನ್ನೋದನ್ನ ತೋರಿಸ್ಬೇಕಾಗಿತ್ತು, ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸುಂದ್ರಿ ಅವ್ರಿಗೆ ಅಯ್ಯೋ ಹೇಳ್ಬಿಟ್ಲಲ್ಲಪ್ಪ, ಏನಪ್ಪ ಮಾಡೋದು ಅಂತ ಅನ್ಕೊಂಡಿದ್ದೆ, ಈ ಪೂಜಾದೇವಿ ನನಗೆ ಮೋಸ ಮಾಡಿಬಿಟ್ಯಾ, ನನಗೆ ದ್ರೋಹ ಮಾಡಿಬಿಟ್ಯಾ ನೀನು ಅಂತ ಹೇಳಿ ಕೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಸುಂದ್ರಿ ನಿನಗೆ ಗೊತ್ತಿರ್ಲಿಲ್ವಾ ಅಂದಾಗ, ನಿಜವಾಗ್ಲೂ ಇಲ್ಲ ಚುಮ್ಮಿನಿ, ನನಗೇನೂ ಕೂಡ ಗೊತ್ತಿರಲಿಲ್ಲ, ಇವರೆಲ್ಲ ಸೇರಿಕೊಂಡು ನನಗೂ ಕೂಡ ದ್ರೋಹ ಮೋಸ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಿದ್ರೆ ಈ ಕಡೆ ಸುಮ್ಮನಿರು ಸುಂದ್ರಿ, ನೀನು ಏನು ಮಾತಾಡ್ತಿದ್ಯಾ, ಏನು ದ್ರೋಹ ಮೋಸ ಅಂತ, ಇಲ್ಲ ಇವಳು ಮಾಡ್ತಿರೋ ಕೆಲಸಕ್ಕೆ ಇನ್ನೇನು ಮಾಡಬೇಕಾಗಿತ್ತು, ನನ್ನ ಅಕ್ಕ ಏನು ಮಾಡ್ತಾಳೆ ವಿಷಯಕ್ಕೆ ಬಂದರೆ ಅಂತ ಗೊತ್ತಾಗಬೇಕಾಗಿತ್ತು, ಈಗ ಏನು ಮಾಡ್ತಾಳೆ ಅಂತ ವಿಷಯಕ್ಕೆ ಬಂದರೆ ಇವಳಿಗೆ ಗೊತ್ತಾಗಿದೆ, ಈಗಾದರೂ ಎಚ್ಚೆತ್ಕೋ, ಇದು ಟ್ರೈಲರ್ ಅಷ್ಟೇ, ಆಮೇಲೆ ಏನಾದರೂ ನೀನು ಅದು ನನ್ನ ಅಕ್ಕನ ಗಂಡನೇ ಮದುವೆ ಆಗ್ತಿದ್ಯಾ ಅಂತ ಗೊತ್ತಾದರೆ ನಿನ್ನ ಕತೆ ಏನಾಗುತ್ತೆ ಅನ್ನೋದು ಗೊತ್ತಿದ್ಯಾ ನಿನಗೆ, ಸ್ವಲ್ಪ ಯೋಚನೆ ಮಾಡಿದ್ಯಾ, ಇನ್ನು ಮುಂದೆನಾದರೂ ಎಚ್ಚರಿಕೆಯಿಂದ ಕಾಲಿಡು, ಜೊತೆಗೆ ಈ ಸ್ವಲ್ಪ ಬ್ರೇಕ್ ತಗೋ, ಬ್ರೇಕ್ ಇರಬೇಕಂತೆ ಲೈಫಲ್ಲಿ ಅಂತ ಹೇಳಿ ಇಲ್ಲಿ ಪೂಜಾ ಮತ್ತು ಸುಂದ್ರಿ ಅಲ್ಲಿಂದ ಹೋದರೆ ಈ ಕಡೆ ಶ್ರೇಷ್ಠ ಅಂತೂ ಹುರಿದೋಗ್ಬಿಡ್ತಾಳೆ. ಇಲ್ಲ ನಿಮ್ಮನ್ನು ಯಾವುದೇ ಕಾರಣಕ್ಕೂ ನಿಮ್ಗೆ ಯಾರನ್ನ ಕೂಡ ಸುಮ್ಮನೆ ಬಿಡೋದಿಲ್ಲ, ಇಷ್ಟು ದಿನ ನೋಡಿದ್ದ ಶ್ರೇಷ್ಠನೇ ಬೇರೆ, ಮುಂದೆ ನೀವು ನೋಡೋ ಶ್ರೇಷ್ಠನೇ ಬೇರೆ ಅಂತ ಅಂದ್ಕೊಂಡಿದ್ದೆ. ಗ್ಲಾಸನ್ನ ಒಡೆದಾಕ್ಬಿಡ್ತಾಳೆ, ಫುಲ್ ರೆಬಲ್ ಆಗ್ಬಿಟ್ಟಿದ್ದಾಳೆ. ತಕ್ಷಣ ಯಾರಿಗೋ ಕಾಲ್ ಮಾಡ್ತಾಳೆ, ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ನಾನು ಏನು ಮಾಡ್ತೀನೋ ಹೇಳ್ತೀನೋ ಆ ಕೆಲಸನ ಕರೆಕ್ಟಾಗಿ ಮಾಡಬೇಕು ಅಂತ ಹೇಳಿ ಏನೋ ಒಂದು ಕೆಲಸನ ಒಪ್ಪಿಸ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಏನಾದರೂ ಭಾಗ್ಯಗೆ ಸುಪಾರಿ ಗಿಪಾರಿ ಕೊಟ್ಬಿಟ್ಲಾ ಅಂತ ಅನ್ನಿಸ್ತಿದೆ ಇಲ್ಲಿ ಶ್ರೇಷ್ಠ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಕೂಡ ವಿಲ್ಲನ್ ಆಗ್ತಿದ್ದಾಳೆ. ಇಷ್ಟು ದಿನ ಸಂಸಾರ ಹೊಡೆಯೋ ಕೆಲಸಕ್ಕೆ ಮುಂದಾಗಿದ್ದ ಶ್ರೇಷ್ಠ ಇವತ್ತು ಕೊಲೆಗಾರ್ತಿ ಆಗೋದಕ್ಕೂ ಕೂಡ ಮುಂದಾಗ್ತಿರ್ಬೋದು, ಸುಪಾರಿ ಕೊಡ್ತಿರ್ಬೋದು ಭಾಗ್ಯಗೆ. ನಂತರ ಈ ಕಡೆ ಪೂಜಾ ಮತ್ತೆ ಸುಂದ್ರಿ ಶ್ರೇಷ್ಠ ಅಂತೂ ಭಾಗ್ಯ ಹೆಸರು ಹೇಳಿದ್ರೆ ಗಡಗಡ ಅಂತ ನಡ್ಗೋಗ್ಬಿಡ್ತಾಳೆ. ನಿನಗೇನೋ ಅವಳು ತಬ್ಬಿಬ್ಬಾಗಲ್ಲ, ಆದ್ರೆ ಅಕ್ಕನ ಹೆಸರು ಕೇಳಿದ್ರಂತೂ ಮುಗೀತು ಕತೆ ಅಂತ ಪೂಜಾ ಸುಂದ್ರಿ ಮಾತಾಡ್ಕೋತಾ ಇದ್ರೆ ಇಲ್ಲಿ ಶ್ರೇಷ್ಠ ಬರ್ತಾಳೆ. ಯಾಕೆ ಮನೆ ಬಿಟ್ಟು ಹೋಗು ಅಂತ ಹೇಳೋಕ್ ಬಂದ್ಯಾ ಅಂತ ಪೂಜಾ ಕೇಳ್ತಿದ್ರೆ, ಇಲ್ಲಪ್ಪ ನಾನ್ಯಾಕೆ ನಿನ್ನನ್ನು ಮನೆ ಬಿಟ್ಟು ಹೋಗು ಅಂತ ಹೇಳಿ ಪೂಜಾ, ನೀನು ಕೂಡ ನನ್ನ ತಂಗಿ ಥರಾನೇ ಅಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಆಶ್ಚರ್ಯ ಆಗ್ತದೆ, ಏನು ಸ್ಕೆಚ್ ಮಾಡ್ತಿರ್ಬೋದು ಇವಳು ಅಂತ. ಹಾಗಿದ್ರೆ ಮುಂದೆ ಯಾವ ರೀತಿ ಕತೆ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳ್ಳೋದ್ರ ಜೊತೆಗೆ ಮುಂದೆ ಹೋಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.